ಕೇಳು ಮಾದೇವ, ಮನ್ಸನ ಜೀವ ನೀ ಉಳಿಸಿ ಹಾಡ ಕಾಡಮರು ಆಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ? ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ, ಉರುಳಿಸಿ ದಾಳ, ನಡೆಸಿದಿ ಬಾಳ. ಶಿವ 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 ಶಿವನೇ, ಹರ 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 ಹರನೇ. ಕೇಳು ಮಾದೇವ, ಮನ್ಸನ ಜೀವ ನೀ ಉಳಿಸಿ ಹಾಡ ಕಾಡಮರು ಆಗ್ಯಾವ. ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲೋ, ತಂತಾನೆ ಬಂತಲ್ಲೋ.
ರೈಲುಗಳಲ್ಲಿ ಗಾಂಜಾ ತುಂಬಲು ಕಳವಳಕಾರಿ. ಯುವಜನಾಂಗದ ಸ್ವಾಸ್ಥ್ಯ ಕೆಡಿಸುತ್ತಿರುವ ಮಾದಕ ವಸ್ತುಗಳ ಕಳ್ಳಸಾಗಣೆ ಸಮಾಜದಲ್ಲಿ ಬಹುದೊಡ್ಡ ಪಿಡುಗು. ಅದರಲ್ಲೂ ಸಕಲ ಕಣ್ಗಾವಲಿನ ನಡುವೆಯೂ ರಾಜಧಾನಿ ಬೆಂಗಳೂರಿನಲ್ಲಿ ಗಾಂಜಾ, ಇತರೆ ಮಾದಕ ವಸ್ತುಗಳ ಮಾರಾಟ ಎಗ್ಗಿಲ್ಲದೆ ಸಾಗುತ್ತಿರುವುದು ವಿಪರ್ಯಾಸ. ದಕ್ಷಿಣ ಭಾರತದಲ್ಲೇ ಬೆಂಗಳೂರು ಗಾಂಜಾ ಹಾಗೂ ಮಾದಕ ವಸ್ತುಗಳ ಮಾರಾಟಕ್ಕೆ ಪ್ರಮುಖ ಮಾರುಕಟ್ಟೆಯಾಗಿರುವುದು ಕಳವಳಕಾರಿ ಸಂಗತಿ. ವಿದೇಶಗಳಿಂದ, ವಿಶೇಷವಾಗಿ ಆಫ್ರಿಕಾ ಖಂಡದ ರಾಷ್ಟ್ರಗಳಿಂದ ಶಿಕ್ಷಣ, ಉದ್ಯೋಗದ ನೆಪದಲ್ಲಿ ಬೆಂಗಳೂರಿಗೆ ಆಗಮಿಸುವ ವಿದ್ಯಾರ್ಥಿಗಳು ವೀಸಾ ಅವಧಿ ಮುಗಿದ ನಂತರ ವಾಪಸ್ಸಾಗದೆ ಇಲ್ಲಿಯೇ ಬಿಡಾರ ಹೂಡುತ್ತಾರೆ. ಗಾಂಜಾ, ಅಫೀಮು, ಕೊಕೇನ್ ಮತ್ತಿತರ ಮಾದಕ ವಸ್ತುಗಳ ಮಾರಾಟವನ್ನೇ ದಂಧೆಯನ್ನಾಗಿಸಿಕೊಂಡು ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗುತ್ತಾರೆ. ಇನ್ನು ಕಾಲೇಜು ವಿದ್ಯಾರ್ಥಿಗಳು ಮಾದಕ ವಸ್ತುಗಳ ದಾಸರಾಗುತ್ತಿರುವುದು ಸಮಾಜಕ್ಕೆ ಮಾರಕವಾಗಿದೆ. ಏತನ್ಮಧ್ಯೆ ಪೆಡ್ಲರ್ಗಳು ಎಗ್ಗಿಲ್ಲದೆ ಗಾಂಜಾ ಸಾಗಾಟಕ್ಕೆ ರೈಲುಗಳನ್ನು ಸುಲಭವಾಗಿ ಬಳಸಿಕೊಳ್ಳುತ್ತಿರುವುದು ಆಘಾತಕಾರಿ. ಬೆಂಗಳೂರು, ಮೈಸೂರು ಹಾಗೂ ಹುಬ್ಬಳ್ಳಿ ರೈಲ್ವೆ ವಿಭಾಗಗಳಲ್ಲಿ ಕಳೆದ 6 ತಿಂಗಳಲ್ಲಿ 4.5 ಕೋಟಿ ರು ಮೌಲ್ಯದ ಗಾಂಜಾವನ್ನು ರೈಲ್ವೆ ಭದ್ರತಾ ಪಡೆ ಪತ್ತೆ ಮಾಡಿ 5.77 ಕ್ವಿಂಟಾಲ್ ಗಾಂಜಾ ಜಪ್ತಿ ಮಾಡಿದೆ. ಪ್ರಕರಣಗಳಲ್ಲಿ 117 ಮಂದಿಯನ್ನು ಬಂಧಿಸಲಾಗಿದೆ.
ಒಡಿಶಾ, ತೆಲಂಗಾಣ, ಆಂಧ್ರಪ್ರದೇಶ, ತಮಿಳುನಾಡಿನಿಂದಲೂ ರೈಲುಗಳಲ್ಲಿ ಗಾಂಜಾ ತರುತ್ತಿರುವುದು ಪೊಲೀಸರ ದಾಳಿ ವೇಳೆ ಬೆಳಕಿಗೆ ಬಂದಿದೆ.
ಡ್ರಗ್ಸ್ ಮಾರಾಟ. ವಿಕಸುತ್ತಿ ಲೋಕ ಮಂಗಳೂರು: ಸಾಮಾಜಿಕ ಪಿಡುಗಾಗಿರುವ ಮಾದಕ ಮಹಾಮಾರಿ ಬಗ್ಗೆ ಜಾಗೃತಿ ಮೂಡಿಸಬೇಕಿದ್ದ ವೈದ್ಯನೊಬ್ಬ ಮಂಗಳೂರಿಗೆ ಮಾದಕ ಸಾಗಾಟ ಮಾಡುತ್ತಿದ್ದ ಜಾಲದ ಪ್ರಮುಖ ಆರೋಪಿಯಾಗಿದ್ದು, ಆತನನ್ನು ಸೆಲ್ ಪೊಲೀಸರು ಬೆಂಗಳೂರಿನಲ್ಲಿ ಬಂಧಿಸಿದ್ದಾರೆ. ಮೂಲತಃ ಬೀದರ್ ಮಂಗಲಪೇಟ್, ಪ್ರಸ್ತುತ ಕೆಂಗೇರಿ ಕೋಡಿಪಾಳ್ಯ ನಿವಾಸಿ ಪ್ರಜ್ವಲ್ ಪೀಣ್ಯಾಸ್ 35 ಬಂಧಿತ ಆರೋಪಿ. ಈತನ ಜೊತೆ ಗಾಂಜಾ ಸಾಗಾಟದಲ್ಲಿ ತೊಡಗಿದ್ದ ಮೈಸೂರಿನ ಯುವಕನನ್ನು ಕೂಡ ಬಂಧಿಸಲಾಗಿದೆ. ಪ್ರಕರಣ ವಿವರ: ಮಂಗಳೂರು ನಗರ ಕಮಿಷನರೇಟ್ ವ್ಯಾಪ್ತಿಯ ಪಡುಶೆಡ್ಡೆ ಗ್ರಾಮದ ಹಾಲವಾಡಿ ಎಂಬಲ್ಲಿ ಜೂನ್ 30ರಂದು ಮಾದಕ ವಸ್ತುಗಳನ್ನು ಮಾರಾಟ ಮಾಡಲು ತಯಾರಿ ನಡೆಸುತ್ತಿದ್ದ ಆರೋಪದ ಮೇಲೆ ತುಷಾರ್ ಧ್ವನಿ ಶೆಟ್ಟಿ, ಸಾಗರ್ ಕರ್ಕೆರ, ವಿಕಾಸ್ ಯಾನೆ ಪುಚ್ಚಿ, ವಿಘ್ನೇಶ್ ಕಾಮತ್ ಎಂಬುವವರನ್ನು ಬಂಧಿಸಲಾಯಿತು. ಆರೋಪಿಗಳಿಂದ 5.759 ಕೆಜಿ ತೂಕದ 5.20 ಲಕ್ಷ ರು ಮೌಲ್ಯದ ಗಾಂಜಾ ವಶಪಡಿಸಿಕೊಳ್ಳಲಾಯಿತು. ಈ ಆರೋಪಿಗಳು ನಗರದ ಸುಮಾರು 200 ಮಂದಿಗೆ ಗಾಂಜಾ ಮಾರಾಟ ಮಾಡುತ್ತಿರುವ ಬಗ್ಗೆ ವಿಚಾರಣೆ ವೇಳೆ ಬಾಯ್ಬಿಟ್ಟಿದ್ದರು.
ಧೂಮಪಾನ, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರಕ. ಪಾನ ಆರೋಗ್ಯಕ್ಕೆ ಹಾನಿಕಾರಕ. ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರಕ. ಗಾಂಜಾ ಗಮ್ಮತ್ತು ಆರೋಗ್ಯಕ್ಕೆ ಆಪತ್ತು. ತಂಬಾಕು ಸೇವನೆ ಮಾಡಬಾರದು. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರಕ. ಧೂಮಪಾನ ಚಟ ಕಟ್ಟುವುದು ಚಟ್ಟ. ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರಕ. Be a fighter, not a smoker. Quitting tobacco is a win for your health and the planet. ಮತ್ತು ಆರೋಗ್ಯಕ್ಕೆ ಆಪತ್ತು. Smoking is not a solution, it's a problem. ಗಮ್ಮತ್ತು ಆರೋಗ್ಯಕ್ಕೆ ಆಪತ್ತು. ಗಾಂಜಾ ಗಮ್ಮತ್ತು ಆರೋಗ್ಯಕ್ಕೆ ಆಪತ್ತು. Smoking is the way to death.
ಚಿತ್ರದಲ್ಲಿ ಸಿಗರೇಟ್ ಸೇದುತ್ತಿದ್ದಾರೆ, ನಾವು ಸಿಗರೇಟ್ ಅನ್ನು ಸೇದಬಾರದು. ಈ ಚಿತ್ರದಲ್ಲಿ ಸರೆಯನ್ನು ಕುಡಿಯುತ್ತಿದ್ದಾರೆ, ನಾವು ಸರೆಯನ್ನು ಕುಡಿಯಬಾರದು. ಈ ಚಿತ್ರ ಬೀಡಿ, ಬೀಡಿಯನ್ನು ನಾವು ಸೇದಬಾರದು. ಈ ಚಿತ್ರ ತಂಬಾಕು, ತಂಬಾಕನ್ನು ನಾವು ಸೇವಿಸಬಾರದು.
ಈ ದಿನ ನಮ್ಮ ಮನೆಯಲ್ಲಿ ಹಲವು ವಸ್ತುಗಳನ್ನು ಬಳಕೆ ಮಾಡುತ್ತೇವೆ. ಆದರೆ ಕೆಲವೊಂದು ವಸ್ತುಗಳು ವಿಷಕಾರಿಯಾಗಿರುತ್ತವೆ, ಕೆಲವೊಂದು ವಿಷಕಾರಿ ಆಗುವುದಿಲ್ಲ. ಅಂಥ ವಸ್ತುಗಳನ್ನು, ಕೆಲವೊಂದು ವಿಷಕಾರಿ ವಸ್ತುಗಳನ್ನು ಹಿರಿಯರನ್ನು ಕೇಳಿ ನಾವು ಬಳಸಬೇಕು. ಕೆಲವೊಂದು ವಸ್ತುಗಳನ್ನ ನಾವು ಹಿರಿಯರನ್ನು ಕೇಳದೆ ಕೂಡ ಬಳಸಬಹುದು. ಅಂಥ ವಸ್ತುಗಳನ್ನು ಕೆಲವು ವಸ್ತುಗಳು ಇಲ್ಲಿದ್ದಾವೆ ಹಾಗೂ ಇಲ್ಲಿದೆ. ಯಾವೆಲ್ಲ ವಸ್ತುಗಳನ್ನು ನಾವು ಹಿರಿಯರನ್ನು ಕೇಳಿ ಬಳಸಬಹುದು ಅಥವಾ ಕೇಳದೆ ಬಳಸಬಹುದು ಅನ್ನೋದನ್ನ ಈಗ ನಾವು ನೋಡೋಣ. ಮೊದಲನೇದಾಗಿ ನಾವು ಪ್ರತಿದಿನ ಮನೆಯಲ್ಲಿ ಟಾಯ್ಲೆಟ್ ಕ್ಲೀನರ್, ಡೆಟಾಲ್ ಮತ್ತು ಬ್ಲೀಚ್ ಇಂತಹ ವಸ್ತುಗಳನ್ನು ಬಳಸುತ್ತೇವೆ. ಆದರೆ ನಾವು ಸಣ್ಣ ಮಕ್ಕಳು, ನೀವೆಲ್ಲ ವಿದ್ಯಾರ್ಥಿಗಳು, ಈ ವಸ್ತುಗಳನ್ನು ಹಿರಿಯರನ್ನು ಕೇಳದೆ ಬಳಸಬಾರದು. ಈ ವಸ್ತುನ ಕೇಳದೆ ಬಳಸಬಾರದು. ನಾವು ಪ್ರತಿದಿನ ಇದನ್ನ ಬಳಸ್ತೀವಿ. ಇದನ್ನು ಕೂಡ ಅಷ್ಟೇ, ನಾವು ಹಿರಿಯರನ್ನು ಕೇಳದೆ ಬಳಸಬಾರದು. ಯಾಕೆಂದರೆ ಇದು ನಮ್ಮ ಬಾಯಿಗೆ ನಾವು ಸೇವನೆ ಮಾಡಿದರೆ ಬಳಸ್ತಿರ್ತೀವಿ ನಾವು ಅಂಟಿಸೋದಕ್ಕೆ. ಇದನ್ನು ನಾವು ಹಿರಿಯರನ್ನು ಕೇಳದೆ ಅಂಟಿಸೋದಕ್ಕೆ ಬಳಸಬಹುದು.
ಬರ್ಬೋದು, ಉಸಿರಾಡೋದು ಸಹ ಕಷ್ಟ ಆಗ್ಬೋದು, ಹೌದಲ್ಲ? ಸೊ ಇದನ್ನು ನೀವು ಎಚ್ಚರಿಕೆಯಿಂದ ಏನ್ ಮಾಡ್ಬೇಕು, ಗಮನಿಸಬೇಕು. ಯಾವುದೇ ಮನೆಯಲ್ಲಿರ್ತಕ್ಕಂಥ ಯಾವುದೇ ವಸ್ತುಗಳನ್ನಾಗಿ ಅವು ನಿಮಗೆ ಅಪಾಯಕಾರಿ ಅನ್ಸಿದ್ರೆ ನೀವು ಅದನ್ನ ಮುಟ್ಟಬಾರ್ದು. ಸೊ ಯಾವುದೇ ಒಟ್ಟು ವಸ್ತುಗಳನ್ನ ಮುಟ್ಟೋದಕ್ಕಿಂತ ಮುಂಚೆ ನೀವೇನ್ ಮಾಡ್ಬೇಕು, ತಂದೆ ತಾಯಿಗಳನ್ನ, ಮನೆಯಲ್ಲಿರ್ತಕ್ಕಂಥ ಯಾರಾದ್ರೂ ಹಿರಿಯರನ್ನ ಕೇಳಿ, ಇದನ್ನ ನಾನು ಮುಟ್ಬೋದಾ, ಮುಟ್ಟಬಾರ್ದಾ, ಬಳಸಬೇಕಾ, ಬಳಸಬಾರ್ದಾ ಅನ್ನೋದನ್ನ ತಿಳ್ಕೊಬೇಕು. ಅವುಗಳು ನಿಮ್ಗೆ ಅಪರಿಚಿತ ವಸ್ತುಗಳಾಗಿರ್ತವೆ.
ಇದು ಲಾಲಿಪಾಪ್ ವಿಷಕಾರಿ ವಸ್ತು. ಇದು ಸರಾಯಿ ಬಾಟಲ್, ಇದು ವಿಷಕಾರಿ ವಸ್ತು. ಇದು ಸರಾಯಿ ಬಾಟಲ್ ವಿಷಕಾರಿ ವಸ್ತು. ಇದು ಬೆಂಕಿ ಪಟ್ಟಣ, ಇದು ವಿಷಕಾರಿ ವಸ್ತು. ಇದು ತಂಬಾಕು ವಿಷಕಾರಿ ವಸ್ತು. ಇದು ಸಿಗರೆಟ್ನ ಡಬ್ಬಿ, ಇದು ವಿಷಕಾರಿ ವಸ್ತು. ಇದು ಸಾರಾಯಿನ ಬಾಟಲ್, ಇದು ವಿಷಕಾರಿ ವಸ್ತು. ಇದು ಔಷಧಿ ಬಾಟಲ್, ವಿಷಕಾರಿ ವಸ್ತು. ಇದು ಕೆಮ್ಮಿನ ಸಿರಪ್ ವಿಷಕಾರಿ ವಸ್ತು. ಇದು ಸಿರಪ್ ವಿಷಕಾರಿ ವಸ್ತು. ಕ್ರೀಮ್ ವಿಷಕಾರಿ ವಸ್ತು. ಇದು ಕ್ರೀಮ್, ಇದು ವಿಷಕಾರಿ ವಸ್ತು. ಇದು ಮಾತ್ರೆ, ಇದು ವಿಷಕಾರಿ ವಸ್ತು. ಇದು ಬಾಟಲ್ ವಿಷಕಾರಿ ವಸ್ತು. ಇದು ಸಿರಪ್ ವಿಷಕಾರಿ ವಸ್ತು. ಸಿಗರೆಟ್ ವಿಷಕಾರಿ ವಸ್ತು. ಇದು ಸಿರಪ್ ವಿಷಕಾರಿ ವಸ್ತು. ಇದು ಸಿರಪ್, ಇದು ಸಿರಪ್. ಇದು ಎಲೆ, ಇದು ವಿಷಕಾರಿ ಅಲ್ಲದ ವಸ್ತು. ಇದು ಕಡ್ಡಿ, ಇದು ವಿಷಕಾರಿ ಅಲ್ಲದ ವಸ್ತು. ಇದು ಹಾಳೆ, ಇದು ವಿಷಕಾರಿ ಅಲ್ಲದ ವಸ್ತು.